ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮತ್ತು ಅವರ ಸಚಿವ ಸಂಪುಟ ಇತ್ತೀಚೆಗೆ ಏನಾಯಿತು ಅಂತಂದ್ರೆ, ನ್ಯಾಯಕ್ಕೋಸ್ಕರ ಹೋರಾಟವನ್ನ ಮಾಡ್ತಕ್ಕಂಥ ರೈತರ ಮೇಲೆ, ಕುರಿಗಾರರ ಮೇಲೆ ಏನಪ್ಪಾ ಅಂದ್ರೆ ದೊಡ್ಡ ಪ್ರಮಾಣದ ಹಲ್ಲೆಯನ್ನು ನಡೆಸಿತು. ಇದು ಅಲ್ಲದೆ ಮೂಕ ಪ್ರಾಣಿಗಳ ಮೇಲೆ, ಒಂದು ಹಸುವಿನ ಮೇಲೆ ಏನಪ್ಪಾ ಅಂದ್ರೆ ಮಾರಣಾಂತಿಕ ಹಲ್ಲೆ ಹಲ್ಲೆ ಆಗಿರ್ತಕ್ಕಂಥದ್ದಿದೆ. ಈ ಸರ್ಕಾರ ಮತ್ತು ಈ ಕೊಪ್ಪಳದ ಜಿಲ್ಲಾಡಳಿತ ರೈತರ ಮೇಲೆ ಮತ್ತು ಜಾನುವಾರುಗಳ ಮೇಲೆ ಹಲ್ಲೆಯನ್ನು ಮಾಡೋದ್ರ ಮೂಲಕ ದೊಡ್ಡ ಅಪಚಾರವನ್ನ, ತಪ್ಪನ್ನ ಮಾಡಿರ್ತಕ್ಕಂಥದ್ದಿದೆ. ಇದನ್ನ ಈ ಜಿಲ್ಲೆಯ ರೈತರು, ಈ ಜಿಲ್ಲೆಯ ಜನ ಯಾವತ್ತೂ ಕೂಡ ಈ ಸರ್ಕಾರವನ್ನ ಕ್ಷಮಿಸೋದಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಮತ್ತು ಅವರ ಸಚಿವ ಸಂಪುಟ ಏನಪ್ಪಾ ಅಂದ್ರೆ ಮಾಡಿರ್ತಕ್ಕಂಥ ತಪ್ಪುಗಳನ್ನ ತಿದ್ಕೊಳ್ಬೇಕು. ತಿದ್ಕೊಳ್ಳೋದ್ರ ಮೂಲಕ ಈ ಈ ಭಾಗದ ರೈತರ ಸುಮಾರು ವರ್ಷಗಳ ಬೇಡಿಕೆ ಏನಿದೆಯಪ್ಪ ಅಂತಂದ್ರೆ, ಇಲ್ಲಿ ಏನಪ್ಪಾ ಅಂದ್ರೆ ಯಾವ ಕಾರಣಕ್ಕೂ ಎಂಎಸ್ಪಿಎಲ್ ಕಾರ್ಖಾನೆ ಕಾರ್ಖಾನೆ ವಿಸ್ತರಣೆ ಆಗಬಾರ್ದು. ಈ ಆಮೇಲೆ ಬಸಾಪುರ ಕೆರೆಯನ್ನ ಯಾವತ್ತಿದ್ರೂ ಅದು ನಮಗೆ ಸೇರಿದ್ದು, ನಮಗೇನೆ ಬಿಟ್ಟು ಕೊಡಬೇಕು ಅನ್ನುವಂತ ಈ ತರದ ಬೇಡಿಕೆಗಳಿಟ್ಟು ಸುಮಾರು ವರ್ಷಗಳಿಂದ ಏನು ಹೋರಾಟ ನಡೆದಿದೆ, ಇದನ್ನ ಈ ಸರ್ಕಾರ ಮತ್ತು ಎಂ ಬಿ ಪಾಟೀಲ್ ಪಾಟೀಲ್ರು ಅರ್ಥ ಮಾಡ್ಕೋಬೇಕು. ಅಧಿಕಾರ ಇದೆ ಅಂದ ಮಾತ್ರಕ್ಕೆ, ಸರ್ಕಾರ ನಮ್ಮದು ಅಂದ ಮಾತ್ರಕ್ಕೆ ನೀವೇನಾದ್ರೂ ಮಾತಾಡ್ತೀನಿ, ಏನಾದ್ರೂ ಮಾಡ್ತೀನಿ ಅಂತಂದ್ರೆ ಅದು ನಡೆಯೋದಿಲ್ಲ. ಇಲ್ಲಿ ಈ ದೇಶದೊಳಗೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗನೆ ಈ ಜನನೇ, ಜನರ ನಿರ್ಧಾರವೇ ಅಂತಿಮ ಅನ್ನೋದನ್ನ ತಾವು ತಿಳ್ಕೋಬೇಕಾಗತ್ತೆ. ವಿಧಾನಸೌಧ ಆಗಿರ್ಬೋದು ಅಥವಾ ಸಂಸತ್ತಾಗಿರ್ಬೋದು, ನಿಮ್ಮಲ್ಲೇ ಅಲ್ಲೇ ನಿಮ್ಮ ಅಧಿಕಾರ ಅಲ್ಲಿ ಇದೆ ಅಂದ ಮಾತ್ರಕ್ಕೆ ಜನಸಾಮಾನ್ಯರು ನಾವೇನಿದೀವಲ್ಲ, ನೀವೇನನ್ನಾದ್ರೂ ಮಾಡೋದಕ್ಕೆ ಬಿಡೋದಿಲ್ಲ ಅನ್ನೋದನ್ನ ತಿಳ್ಕೊಳ್ರಿ. ಇತ್ತೀಚೆಗೆ ಎಂ ಬಿ ಪಾಟೀಲ್ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದಿದೆ. ಅವ್ರೇನ್ ಹೇಳಿಕೆ ಕೊಟ್ಟರು ಅಂತಂದ್ರೆ, ಬಿ ಎಸ್ ಪಿ ಎಲ್ ವಿಸ್ತರಣೆಯನ್ನ ಯಾರು ಕೂಡ ತಡೆಯೋದಕ್ಕಾಗೋದಿಲ್ಲ, ಅದು ಆಗುತ್ತೆ ಅನ್ನುವಂಥದ್ದು. ಎಂ ಬಿ ಪಾಟೀಲರನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು ಈ ರಾಜ್ಯದ ಜನ, ನಿಮ್ಗೆ ಮಂತ್ರಿಯನ್ನು ಕೊಟ್ಟಿರ್ತಕ್ಕಂಥದ್ದು ಈ ಜಿಲ್ಲೆಯ, ಈ ರಾಜ್ಯದ ಜನ. ಯಾವುದೋ ಒಂದು ಕಂಪನಿ ಕೊಟ್ಟಿರ್ತಕ್ಕಂಥ ಮಂತ್ರಿಗಿರಿ ಅಲ್ಲ ಅದು. ನೀವು ಮಾತಾಡ್ತಾ ಇರೋದು ಏ ಹಂಗಿದೆಯಪ್ಪ ಅಂದ್ರೆ ಅಕ್ಷರಶಃ ಕಂಪನಿಯ ಏಜೆಂಟ್ ತರ, ಕಂಪನಿಯ ಚೇಲ ತರ ನೀವು ಮಾತಾಡ್ತಾ ಇದ್ದೀರಿ. ನೀವು ಜನರ ಪರವಾಗಿ ನೀವು ಮಾತಾಡಬೇಕು. ಅದು ಬಿಟ್ಟು ನೀವೇನಾದ್ರೂ ಕಂಪನಿಯನ್ನ ತುಷ್ಟೀಕರಿಸೋದಕ್ಕೆ ಏನಾದ್ರೂ ಮಾಡ್ತೀನಿ ಅಂದ್ರೆ ಇಲ್ಲಿ ಸೇರಿರೋ ಜನ ನಾವೇನಿದೀವಿ, ಇವತ್ತು ಸಾಂಕೇತಿಕ ಚಳವಳಿ ಮುಂದೆ ಬರ್ತಕ್ಕಂಥ ದಿವಸದೊಳಗೆ ಯಾವ ಕಾರಣಕ್ಕೂ ಎಂ ಬಿ ಎಸ್ ಪಿ ಎಲ್ ವಿಸ್ತರಣೆಯನ್ನ ಮಾಡೋದಕ್ಕೆ ಬಿಡೋದಿಲ್ಲ.
ಆಮೇಲೆ ನೀವು ಬಸಾಪುರ ಕೆರೆಯನ್ನ ಇವತ್ತಿಗೂ ಇನ್ನೊಂದು ತಿಂಗಳಿಗೆ ನೀವು ನಮಗೆ ಬಿಟ್ಟು ಕೊಡಲೇಬೇಕು. ಕೊಡದೇ ಇದ್ರೆ ಇದ್ರ ಪರಿಣಾಮ ನೆಟ್ಟಗಿರೋದಿಲ್ಲ ಅನ್ನೋದನ್ನ ಎಂ ಬಿ ಪಾಟೀಲ್ ಎಚ್ಚರಿಕೆ ಮಾಡ್ಕೋಬೇಕು. ಸಿದ್ದರಾಮಯ್ಯ ಸರ್ಕಾರಕ್ಕೆ ರೈತರ ಬಗ್ಗೆ ಏನಾದ್ರೂ ಒಂದಿಷ್ಟು ಕಾಳಜಿ ಇದೆ ಅನ್ನೋದಾದ್ರೆ ಈ ತರದ ಉಡಾಫೆ ಹೇಳಿಕೆಗಳನ್ನು ಕೊಡ್ತಕ್ಕಂಥವ್ರು ಇದ್ದಾರಲ್ಲ ನಿಮ್ಮ ಸಚಿವ ಸಂಪುಟದಲ್ಲಿ, ಏನ್ ಎಂ ಬಿ ಪಾಟೀಲ್ ಇದ್ದಾರೆ, ಅದೇ ರೀತಿ ಆರ್ ಎಸ್ ಎಸ್ ಅನ್ನ ಆರ್ ಎಸ್ ಎಸ್ ಪರವಾಗಿ ಮಾತಾಡಿದ ಮಾತಾಡಿರ್ತಕ್ಕಂಥ ಡಿ ಕೆ ಸಿ ಅಂತವ್ರನ್ನ ನೀವು ಈ ಕೂಡಲೇ ಸಚಿವ ಸಂಪುಟದಿಂದ ಕಿತ್ತು ಒಗೆಯುವಂತ ಕೆಲಸವನ್ನ ಮಾಡಬೇಕು. ಇರಲಿಲ್ಲ ಅಂದ್ರೆ ತಾವೇನು ಒಂದು ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರಂತೆ ನೀವೇನು ಹೇಳ್ಕೊತ್ರಿ, ಅದಕ್ಕೆ ತಾವೇನಪ್ಪ ಅಂದ್ರೆ ಅಗೌರವವನ್ನು ತೋರಿಸಿದಂತಾಗುತ್ತದೆ ಅನ್ನೋದನ್ನು ತಾವು ಅರ್ಥ ಮಾಡ್ಕೋಬೇಕು. ಇವತ್ತು ನಾವು ಸಾಂಕೇತಿಕ ಚಳವಳಿಯನ್ನು ಮಾಡಿರ್ತಕ್ಕಂಥದ್ದೇ, ಮುಂದೆ ಬರ್ತಕ್ಕಂಥ ದಿವಸದೊಳಗೆ ಈ ಸರ್ಕಾರ ತನ್ನ ನಡೆಯನ್ನ ಬದಲಾಯಿಸಿಕೊಳ್ಳಿಲ್ಲ ಅಂತಂದ್ರೆ, ಈ ಭಾಗದ ರೈತರ ಪರವಾಗಿ ನಿರ್ಧಾರವನ್ನ ತೆಗೆದುಕೊಳ್ಳಿಲ್ಲ ಅಂದ್ರೆ, ಪಿ ಎಸ್ ಪಿ ಎಲ್ ವಿಸ್ತರಣೆಯನ್ನ ನಿಲ್ಲಿಸಲಿಲ್ಲ ಅಂದ್ರೆ ದೊಡ್ಡ ಪ್ರಮಾಣದ ಹೋರಾಟಕ್ಕೆ ತಾವೇ ಅವಕಾಶವನ್ನು ಮಾಡಿಕೊಂಡಂತಾಗುತ್ತೆ. ದಯವಿಟ್ಟು ಸಿದ್ದರಾಮಯ್ಯನವರು ಅರ್ಥ ಮಾಡ್ಕೋಬೇಕು. ತಾವು ಕೆಲವು ವಿಚಾರದೊಳಗೆ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಂಡಿರ್ತಕ್ಕಂಥದ್ದಿದೆ. ಉದಾಹರಣೆ ಹೇಳೋದಾದ್ರೆ ದೇವನಹಳ್ಳಿ ಹೋರಾಟದಲ್ಲಿ ಆ ಒಂದು ಚಳವಳಿಗೆ ತಾವು ಗೌರವ ಕೊಟ್ಟಿರ್ತಕ್ಕಂಥದ್ದಿದೆ, ತಾವು ಮಾನ್ಯತೆಯನ್ನು ಕೊಟ್ಟು ರೈತರ ಪರವಾಗಿ ನಿಂತಿರ್ತಕ್ಕಂಥದ್ದಿದೆ. ನಾವು ಕೆಲವು ಕಾರಣಕ್ಕಾಗಿ ನಿಮ್ಮನ್ನ ನಾವು ಗೌರವಿಸ್ತೀವಿ. ಅದೇ ರೀತಿ ಈ ಭಾಗದ ಈ ರೈತರ ಬೇಡಿಕೆಯನ್ನು ಕೂಡ ತಾವು ಒಪ್ಕೋಬೇಕು. ನಮ್ಮ ನಿರ್ಧಾರವನ್ನು ತಾವು ತೆಗೆದುಕೊಳ್ಳಿಲ್ಲ ಅಂತಂದ್ರೆ ತಮ್ಮ ವಿರುದ್ಧ ಅನಿವಾರ್ಯವಾಗಿ ನಾವು ಚಳವಳಿಗೆ ಅವಕಾಶ ಮಾಡಿಕೊಟ್ಟಂತಾಗುತ್ತೆ. ಅದಕ್ಕೆ ತಾವು ಅವಕಾಶವನ್ನು ಮಾಡಿಕೊಡಬಾರದು ಅಂತ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಯನ್ನು ಮಾಡಿಕೊಂಡು ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.